ವಿಸಿ ನಾಲೆ ಅಚ್ಚುಕಟ್ಟು ರೈತರಿಗೆ ಮೊದಲ ಬೆಳೆ ಬೆಳೆಯಲು ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಹಸಿರು ನಿಶಾನೆ ತೋರಿದರು. ನಾಗಮಂಗಲದಲ್ಲಿ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಅವರು ವಿಸಿ ನಾಲೆ ಕಾಮಗಾರಿ ವಿಳಂಬ ಆರೋಪವನ್ನು ತಳ್ಳಿಹಾಕಿದ್ದಾರೆ. ಕಳೆದ ಬಾರಿ ನೀರಿನ ಅಭಾವದಿಂದ ಬೆಳೆಗಳಿಗೆ ನೀರು ಕೊಡಲು ಸಾಧ್ಯವಾಗಿರಲಿಲ್ಲ. ಜನರು ನಮ್ಮನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಈಗ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಕೆಆರ್ಎಸ್ಗೆ ನಲವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬರುತ್ತಿದೆ. ಸದ್ಯ ಕೆಆರ್ಎಸ್ನಿಂದ ನೀರು ಬಿಡುವ ಪ್ರಶ್ನೆಯೇ ಇಲ್ಲ. ಮೊದಲ ಬೆಳೆಯಾಗಿ ರಾಗಿ ಅಥವಾ ಭತ್ತ ಬೆಳೆಯಲು ರೈತರಿಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಮುಂದಿನ ದಿನಗಳಲ್ಲಿ ಮಳೆಯಿಂದ ಡ್ಯಾಂ ಭರ್ತಿಯಾದರೆ ಬೆಳೆಗಳಿಗೆ ಸಂಪೂರ್ಣವಾಗಿ ನೀರು ಹರಿಸಲಾಗುವುದು ಎಂದು ಹೇಳಿದರು.
ಅಡಿ ಅಷ್ಟೇ ನಾವು ಎಕ್ಸ್ಪೆಕ್ಟ್ ಮಾಡಿರೋದ್ರಿಂದ ನಾನು ಘೋಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಒಂದು ಮುಂಗಾರಿನ ಒಂದು ಬೆಳೆಗೆ ಯಾವುದೇ ತೊಂದರೆ ಇಲ್ಲ, ಕಟ್ಟು ನೀರನ್ನು ನಾವು ಕೊಡ್ತೀವಿ. ಸೊ ಮುಂದುವರೆದು ಸಂಪೂರ್ಣವಾಗಿ ಡ್ಯಾಮ್ ಫಿಲಪ್ ಆದರೆ ಆ್ಯಸ್ ಯೂಸ್ವಲಿ ಸಂಪೂರ್ಣವಾದಂಥ ನೀರು ಬಳಕೆ ಮಾಡ್ಕೊಳ್ಳಿಕ್ಕೆ ನಮಗೆ ಆಗುತ್ತೆ.